ಇವತ್ತು ನಮ್ಮ ಕೃಷ್ಣ ಭಾಗ್ಯ ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಈ ರೈತರ ಭೂ ಪರಿಹಾರದ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಹೇಳಿ ಅವರ ಸುಮಾರು ಮೂರು ಮೂರು ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ ಮುಂದೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಒಂದು ದರವನ್ನು ನಿಗದಿ ಮಾಡಿದ್ರು ಜನ ಗೊತ್ತಿದೆ ಇಪ್ಪತ್ನಾಲ್ಕು ನೀರಾವರಿ ಇಪ್ಪತ್ತು ಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು ಒಂದಷ್ಟು ಚೆಕ್ ಕೂಡ ಒಂದು ಮೂರ್ನಾಲ್ಕು ಚೆಕ್ ಕೂಡ ಕೊಟ್ಟಿದ್ರು ಕನ್ಸರ್ಟ್ ಅಕ್ವಿಷನ್ಗೆ ಆದರೆ ಯಾರು ರೈತ ಒಪ್ಪಲಿಲ್ಲ ಸೊ ಅನೇಕ ರೈತರೆಲ್ಲ ಧರಣಿ ಕುತ್ಕೊಂಡು ಹೋರಾಟ ನಡೆಸ್ತಾ ಇದ್ರು ನಮ್ಮ ಸ್ಥಳೀಯ ಶಾಸಕರುಗಳು ಕೆಲವರೆಲ್ಲ ರೈತ ಮುಖಂಡರುಗಳು ಅವರೆಲ್ಲ ಜೆಂಡಿ ಪಾಟೀಲ್ ಮತ್ತು ಬೇರೆಯವರು ಇನ್ನು ಯಾವ ಭಾಗದ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳತ್ತ ಬಂದು ಭೇಟಿ ಮಾಡಿ ನಾವು ಬೆಳಗಾವಲ್ಲಿ ಒಂದು ಸಭೆಯನ್ನು ಮಾಡಿದವ ಆ ಪ್ರಕಾರ ಕ್ಯಾಬಿನೆಟ್ಗೂ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಕೆಲವು ಪ್ರಸ್ತಾವನೆಯನ್ನು ಅವರಿಗೆ ಸಲ್ಲಿಸಿದ್ದೆ ಅನೇಕ ಕೋರ್ಟ್ಗಳಲ್ಲಿ ಹತ್ತಷ್ಟು ನೂರಷ್ಟು ಇನ್ನೂರಷ್ಟು ಮುನ್ನೂರಷ್ಟು ಹತ್ತು ಪಟ್ಟಷ್ಟು ಎಲ್ಲ ಕೂಡ ಕೋರ್ಟಲ್ಲಿ ಕೂಡ ಕೆಲವು ಡಿಸಿಷನ್ಸ್ ಆಗಿದೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕನ್ಸಲ್ಟ್ ಅಕ್ವಿಷನ್ ಮಾಡ್ಕೋಬೇಕು ಅಂತೇಳಿ ಆ ಒಂದು ಅಭಿಪ್ರಾಯಕ್ಕೆ ಬಂದು ರೈತರ ಹೋಗಿ ನಮ್ಮ ತಿಮ್ಮಾಪುರ್ಗೆ ಕಳುಹಿಸಿ ರೈತರ ಏನು ಒಂದು ಇಂಟ್ರೆಸ್ಟ್ ಇತ್ತು ಅದನ್ನು ವಿಡ್ಡ್ರಾ ಮಾಡಿಸ್ತು ಅದಾದ ಮೇಲೆ ತಿರ್ಗಾ ಕರೆದು ಚರ್ಚೆ ಮಾಡಿದ್ದೇವೆ ಕ್ಯಾಬಿನೆಟ್ಗೂ ಕೆಲವು ವಿಚಾರ ಪ್ರಸ್ತಾವನೆ ಮಾಡಿದ್ದೇವೆ ಕ್ಯಾಬಿನೆಟಲ್ಲೂ ಕೂಡ ಈ ಬಗ್ಗೆ ಸತಿ ನಾವು ಏನು ತೀರ್ಮಾನ ಮಾಡ್ತೀವಿ ಅದು ಉಳ್ಕೊಳ್ಬೇಕು ಕಾರ್ಯರೂಪಕ್ಕೆ ಬರಬೇಕು ಸೊ ನಮ್ಮ ಶಾಸಕರುಗಳು ನಮ್ಮ ಮಂತ್ರಿಗಳು ಮತ್ತು ಎಲ್ಲ ಪಾರ್ಟಿಯವರು ಬರೀ ಕಾಂಗ್ರೆಸ್ ಪಾರ್ಟಿ ಬಿ ಜೆ ಪಿ ಅಂತ ರೈತರು ಎಲ್ಲರೂ ಸೇರಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತೀರಿ ಇವತ್ತು ಮತ್ತೆ ರೈತರನ್ನ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಮಂತ್ರಿಗಳನ್ನು ಅಷ್ಟು ಜನನು ಕೂಡ ಕರೆದು ಇವತ್ತು ಒಂದು ಮೀಟಿಂಗನ್ನು ನಾನು ಮಾಡಿದ್ದೇನೆ ಅವ್ರದ್ದು ಭಾಳ ಒತ್ತಾಯ ಇದೆ ಅವ್ರದ್ದು ಇದೆ ನಾವು ಮಧ್ಯಮದಲ್ಲಿದ್ದೀವಿ ಸೊ ಇದಕ್ಕೆ ಏನಾದರೂ ಮಾಡಿ ಒಂದು ತೀರ್ಮಾನ ಮಾಡಬೇಕು ಅಂತ ಇದೆ ಸೊ ಅವರು ಫೈನಲ್ ಅವ್ರಿಗೂ ಒಪಿನಿಯನ್ ಕೊಟ್ಟಿದ್ದಾರೆ ನಾನು ಇನ್ನೂ ಒಂದು ಐದಾರು ಜನ ಲೀಡರ್ಸ್ಗೆ ಮತ್ತು ರೈತ ಮುಖಂಡಗಳಿಗೆ ಎಲ್ಲ ನೀವು ಇರಿ ಇನ್ನ ಫೈನಲ್ ಅಂತ ಹೇಳಿದ್ದೇನೆ ನಾನು ಚೀಫ್ ಮಿನಿಸ್ಟರ್ನೂ ಕೂಡ ಇದೇನು ಸಭೆ ನಡೀತು ನಾನು ಅದನ್ನು ಅವ್ರಿಗೆ ಫೋನ್ ಮುಖಾಂತರ ತಿಳಿಸಿದ್ದೇನೆ ಫೈನಾನ್ಸ್ ಅವ್ರನ್ನ ಕರೆಸ್ತೀವಿ ನಾಳೆ ಕ್ಯಾಬಿನೆಟ್ ಇದೆ ಅಷ್ಟು ಒಳಗಡೆ ಟೈಮ್ನ ಫಿಕ್ಸ್ ಮಾಡಿಕೊಟ್ಟು ಒಂದು ರೌಂಡು ನಮ್ಮ ಎಮ್ ಎಲ್ ಎಗಳಿಗೂ ಸ್ವಲ್ಪ ಇಲ್ಲೇ ಇರಿ ಬೆಂಗಳೂರಲ್ಲಿ ಅಂತ ಹೇಳಿ ನಾವು ಅದಕ್ಕೆ ಒಂದು ಏನಾದರೂ ಮಾಡಿ ಒಂದು ಸ್ವರೂಪಕ್ಕೆ ಬರ್ತೇನೆ ಬಟ್ ನಾನೆಲ್ಲ ರೈತರಿಗೆ ನಾನು ಮನವಿ ಮಾಡಿಕೊಳ್ಳೋದು ನೀವು ಸರ್ಕಾರದ ಗಮನ ಕೂಡ ಇಟ್ಕೊಳ್ಬೇಕು ನಮ್ಮ ಬಿಜಾಪುರ ಸಂಬಂಧಪಟ್ಟಂಥ ಕೆಲವು ರೈತರುಗಳು ಅವರು ನಮಗೆಲ್ಲ ಕ್ಯಾನಲ್ ಸಂಬಂಧಪಟ್ಟಂತೆ ಬೇಕಾದ್ರೆ ನಮಗೆ ನೀವೇನಾದ್ರು ನ್ಯಾಯಯುತವಾಗಿ ತೀರ್ ತೀರ್ಮಾನ ಮಾಡಿ ಅವರು ಜಮೀನು ಕಳ್ಕೊಳ್ತಾ ಇದ್ದಾರೆ ಕಳ್ಕೊಂಡು ಅವ್ರಿಗೆ ಸಾನುಭೂತಿಯಿಂದ ಹೇಳಿ ಅಂತೇಳಿ ನಮ್ಮ ವಿಷಯ ಗೌಡಪ್ಪಾಗಿ ಪ್ರಸ್ತಾವನೆಯನ್ನು ಮಾಡಿದ್ದು ಹೋದ ವಾರ ನಾನು ಎಚ್ ಕೆ ಪಾಟೀಲು ಎಂ ಎ ಪಾಟೀಲು ಶಿವಾನಂದ್ ಪಾಟೀಲಲ್ಲಿ ನಾವು ಒಂದು ರೌಂಡು ಆ ಮೀಟಿಂಗ್ ಕೂಡ ನಾವು ಅನೌನ್ಸಾಗಿ ನಾವು ಮಾಡಿದ್ದು ಇವತ್ತು ಎಲ್ಲನೂ ಕರೆಸಿ ಆ ಮೀಟಿಂಗ್ನ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಕರೆ ಮಾಡಿದ್ದೀವಿ ಬಹುಶಃ ಈಗ ತಿರ್ಗಿ ಫೈನಾನ್ಸ್ ಹತ್ರ ಒಂದು ರೌಂಡ್ ಚರ್ಚೆ ಮಾಡಿ ಯಾಕೆಂದರೆ ಸರ್ಕಾರಕ್ಕೆ ಎಷ್ಟೆಲ್ಲ ಬರ್ಡನ್ ಬರ್ತದೆ ಈ ಡಿಲೇ ಆಗೋದ್ರಲ್ಲಿ ಏನೇನು ತೊಂದರೆ ಆಗ್ತದೆ ಅಂತೇಳಿ ಈ ಮಧ್ಯೆ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕೂಡ ನಾನು ಅವರು ಒತ್ತಾಯ ಮಾಡ್ತಾ ಇದ್ದೀನಿ ಇನ್ನು ಅವಾರ್ಡ್ನ ಜಲ್ದಿ ನೀವು ಪಾಸ್ ಮಾಡಬೇಕು ಅಂತ ಅವರು ಕೂಡ ನನಗೆ ಡೇಟ್ನ ನಾನು ಫಿಕ್ಸ್ ಮಾಡ್ತೀನಿ ಅಂತ ನಿನ್ನೆ ಅವರು ಕೂಡ ನನಗೆ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ಸೊ ಐ ತಿಂಕ್ ಒಂದು ಎರಡು ಮೂರು ದಿನದಲ್ಲೇ ಇದಕ್ಕೆ ಒಂದು ಅಂತಿಮ ತೀರ್ಮಾನವನ್ನು ನಾವು ಮಾಡ್ತೇವೆ ಟುಡೇ ವಿ ಹ್ಯಾಡ್ ಎ ಮೀಟಿಂಗ್ ಆಫ್ ಆಲ್ ದಿ ಫಾರ್ಮರ್ಸ್ ಲೆಜಿಸ್ಲೇಟರ್ಸ್ ಕೌನ್ಸಿಲ್ ಕೌನ್ಸಿಲರ್ಸ್ ಮಿನಿಸ್ಟರ್ಸ್ ಆಫ್ ದಿ ಕೃಷ್ಣ ವಾಟರ್ ಬೇಸಿನ್ ಏರಿಯಾ ರಿಗಾರ್ಡಿಂಗ್ ದಿ taking of the wall to the 524 uh, and the award has to be passed. in that uh, several, several rounds of meeting was been held. issues was been discussed in the cabinet also. there are various judgments in the supreme court, high court, which they have passed uh, uh, more than 100 uh, times, 1,000 times and all. it is very finding difficult to view such a plan for the uh, development area, which they are the real re re fishing area. But now we are concentrating much on the land acquisition which, be, which is submerged for this, uh, for this project. But Karnataka government is committed to see that we want to complete this uh, uh, project as early as possible. So I think we will take a final call. Tomorrow again, there is a cabinet. I have requested the uh, ministers and MLAs to stay back in Bangalore so that we will have a इंडोर मीटिंग विद चीफ मिनिस्टर अलांग विपार्टमेंट सो दैट वी वॉन्ट दिस प्रोजेक्ट टू मी गो थ्रू एंड वी वॉन्ट टू टेक द इंटरेस्ट ऑफ द फार्मर्स वी वॉन्ट टू टेक दियर कंसेंट एंड मिन यूर लैंड एज मिशन एज एज पॉसिबल ऑफ दुडे ನನಗೆ ಗೊತ್ತಿಲ್ಲ ಅದು ಅನೇಕ ಧಾರ್ಮಿಕ ಸಭೆಗಳು ನಡೀತವೆ ಯಾರ್ಯಾರು ಬಂದು ಏನೇನು ಪ್ರಚಾರ ಮಾಡ್ತಾರೋ ನಮ್ಮ ದೇಶದ ಹಿತ ಅವರ ಧರ್ಮದ ಹಿತಕ್ಕೆ ಯಾರು ಮಾಡ್ತಾರೆ ಅದಕ್ಕೆ ನಾವು ಯಾವುದು ಕೂಡ ಇನ್ವಾಲ್ವ್ ಆಗಲಿಕ್ಕೆ ನಾವು ಇಲ್ಲಿ ಕೂಡ ಬೇಕಾದಷ್ಟು ಜನ ಇಂಟರ್ ಲೆವೆಲ್ ಧರ್ಮ ಪ್ರಚಾರಕ್ಕೆಲ್ಲ ಬಂದು ಬೆಂಗಳೂರಲ್ಲಿ ಭಾಷಣ ಮಾಡಿಬಿಟ್ಟು ಮಾತನಾಡಿದ ಮಾಡಿ ಅದು ಬಿಟ್ಟು ನಾನು ಯಾವುದು ವಿಚಾರನ ಮಾತಾಡ್ತೀನಿ ಸರ್